ನನ್ನ ಪ್ರೀತಿಯ ಹಾಗೂ ನೆಚ್ಚಿನ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ ಐದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ. ಇವತ್ತಿನ ವಿಶೇಷ ನಿಮಗೆಲ್ಲ ಗೊತ್ತು, ಶಿಕ್ಷಕರ ದಿನಾಚರಣೆ. ಈ ಶಿಕ್ಷಣ ಹೇಗಿತ್ತಪ್ಪ ಅಂದರೆ, ಮೂವತ್ತು ವರ್ಷದ ಮೊದಲು ಎಲ್ಲ ಶಿಕ್ಷಕರು ಅಂದರೆ ನೂರಕ್ಕೆ ತೊಂಬತ್ತೈದರಷ್ಟು ಶೇಕಡವಾರು ಶಿಕ್ಷಕರು ಎಲ್ಲ ಶಾಲಾ ಮಕ್ಕಳನ್ನು ತಮ್ಮ ಮಕ್ಕಳ ಹಾಗೆ ಪ್ರೀತಿಸುತ್ತಿದ್ದರು. ಮತ್ತೆ ಅವರ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಪಾಠ ಮಾಡ್ತಾ ಇದ್ರು. ತಪ್ಪು ಮಾಡಿದರೆ ಹಿಂದೆ ಮುಂದೆ ನೋಡದೆ ಹೊಡೆದು ಬುದ್ಧಿ ಕಲಿಸ್ತಾ ಇದ್ರು. ನಮ್ಮ ಭವಿಷ್ಯ ಚೆನ್ನಾಗಿರಲಿ ಅಂತೇಳಿ ಅವಾಗ ಅವರು ಅಷ್ಟು ಪ್ರಯತ್ನ ಪಡ್ತಾ ಇದ್ರು. ಎಷ್ಟು ಪ್ರಯತ್ನ ಪಡ್ತಾ ಇದ್ರಪ್ಪ ಅಂದರೆ, ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕನಿಷ್ಠ ಪಕ್ಷ ನೂರಕ್ಕೆ ಎಪ್ಪತ್ತರಿಂದ ಶೇಕಡ ಎಂಬತ್ತರಷ್ಟು ಜನ ವಿದ್ಯಾರ್ಥಿಗಳ ತಂದೆ ಅವಿದ್ಯಾವಂತರು ಮತ್ತು ರೈತರು, ಬೇರೆ ಬೇರೆ ಕೆಲಸ ಮಾಡುವಂಥರು ಆಗಿದ್ದರು. ಹಾಗಾಗಿ ಆ ಎಲ್ಲ ತಂದೆಯ ಜವಾಬ್ದಾರಿಯನ್ನು ಶಿಕ್ಷಕರೇ ನಿರ್ವಹಿಸಿ ಅವರು ತಮ್ಮ ಮಕ್ಕಳ ಹಾಗೆ ಎಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸ ಚೆನ್ನಾಗಾಗಲಿ, ಇವ್ರ ಮುಂದೆ ಭವಿಷ್ಯದಲ್ಲಿ ಒಳ್ಳೆ ಉದ್ಯೋಗ ಹೋಗಲಿ, ಚೆನ್ನಾಗಿ ಓದಲಿ ಅಂತೇಳಿ ಪಾಠ ಮಾಡ್ತಾ ಇದ್ರು. ಅದಕ್ಕೆ ಮೂವತ್ತೈದು ವರ್ಷದ ಮೊದಲು ಯಾರು ಎಲ್ಲ ಶಾಲೆಯಲ್ಲಿ ಓದಿದ್ದಾರೆ, ಸರ್ಕಾರಿ ಶಾಲೆಯಲ್ಲಿ ಅದು ವಿಶೇಷವಾಗಿ ಓದಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಹೆಚ್ಚು ಹೆಚ್ಚು ಜ್ಞಾನ ಇದೆ. ಅದು ಬುದ್ಧಿವಂತಿಕೆ ಜಾಸ್ತಿ ಇಲ್ಲ ಅಂದರೂ ಸಾಮಾನ್ಯ ಜ್ಞಾನ ಇದೆ. ತಮ್ಮ ಜೀವನವನ್ನು ತಾವು ರೂಪಿಸ್ಕೊತಾರೆ. ಎಂತಹ ಕಷ್ಟ ಬಂದ್ರೂ ಅದನ್ನು ಎದುರಿಸ್ತಾರೆ. ಅಂತಹ ಸಾಮರ್ಥ್ಯವನ್ನು ಶಿಕ್ಷಕರು ಆವಾಗ ವಿದ್ಯಾರ್ಥಿಗಳಲ್ಲಿ ತುಂಬ್ತಾ ಇದ್ರು. ಆದರೆ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಇರುವ ಶಿಕ್ಷಣ ಹೇಗಿದೆ ಅಂದರೆ, ತಮ್ಮ ಮಕ್ಕಳನ್ನು ಮಾತ್ರ ಪ್ರೀತಿಸುತ್ತಾ ಬೇರೆಯವರ ಮಕ್ಕಳನ್ನು ಲೆಕ್ಕಿಸದೆ ನೂರಕ್ಕೆ ತೊಂಬತ್ತೈದರಷ್ಟು ಶೇಕಡವಾರು ಶಿಕ್ಷಕರು ಕೇವಲ ಸಂಬಳಕ್ಕಾಗಿ, ಅಂದರೆ ತಿಂಗಳ ಸಂಬಳಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಪ್ರೈವೇಟ್ ಸ್ಕೂಲ್ ಅಂತ ಏನು ಹೇಳ್ತೀವಿ ಅಂದರೆ ಖಾಸಗಿ ಶಾಲೆಗಳೆಲ್ಲ ಅಥವಾ ಕಾಲೇಜುಗಳು ಹಣಕ್ಕಾಗಿಯೇ ವಿದ್ಯಾಭ್ಯಾಸನ ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಯಾರು ಸತ್ರೆ ಏನೂ ಪರವಾಗಿಲ್ಲ, ಯಾರು ಏನು ಕಷ್ಟಪಟ್ಟರು ಪರವಾಗಿಲ್ಲ, ಅವರಿಗೆ ಇಂತಿಷ್ಟು ಅಂತೇಳಿ ಡೊನೇಷನ್ನು ಬಂದ್ಬಿಟ್ರೆ ಮುಗೀತು. ಹುಡುಗ ಓದಲಿ ಬಿಡಲಿ, ಹುಡುಗಿ ಓದಲಿ ಬಿಡಲಿ, ಅವರಿಗೆ ಸಂಬಂಧ ಇಲ್ಲ. ಅಂದರೆ ಶಿಕ್ಷಣ ಇವತ್ತು ವ್ಯಾಪಾರ ಆಗಿದೆ. ಹಾಗಾಗಿ ಯಾವುದೇ ವಿದ್ಯಾರ್ಥಿಗಳು ಸಾಮಾನ್ಯ ಜ್ಞಾನ ಇಲ್ಲದೆ ನೂರಕ್ಕೆ ತೊಂಬತ್ತೈದರಷ್ಟು ಜನಗಳು ಸಾಮಾನ್ಯ ಜ್ಞಾನ ಇಲ್ಲದೆ ವಿದ್ಯಾಭ್ಯಾಸನ ಕಲಿತಾ ಇದ್ದಾರೆ. ಹಾಗೂ ಅದೇ ನೂರಕ್ಕೆ ತೊಂಬತ್ತರಿಂದ ತೊಂಬತ್ತೈದರಷ್ಟು ಶೇಕಡ ವಿದ್ಯಾರ್ಥಿಗಳಿಗೆ ಏನಾದರೂ ಸಮಸ್ಯೆ ಬಂದರೆ ವೈಯಕ್ತಿಕವಾಗಿ ಅವರೇ ಸ್ವಂತ ಸಮಸ್ಯೆಯನ್ನು ಬಗೆಹರಿಸದೆ ಆತ್ಮಹತ್ಯೆಗೂ ಶರಣಾಗ್ತಾರೆ, ಇಲ್ಲ ಅಂದರೆ ಜಿಗುಪ್ಸೆ ಒಳಗಾಗಿ ಮೂಲೆಯಲ್ಲಿ ಕೂತ್ಕೊಂತಾರೆ. ಇಂತಹ ಶಿಕ್ಷಣವನ್ನು ನಾವು ನಮ್ಮ ದೇಶದಲ್ಲಿ ನಾವೀಗ ಪಡಿತಾ ಇದ್ದೇವೆ. ಆದರೆ ಹೇಳೋದು ಮಾತ್ರ ಆಧುನಿಕವಾಗಿ ನಾವು ಭಾಳ ಮುಂದುವರೆದಿದ್ದೇವೆ, ಭಾರತ ಮುಂದುವರೆದಿದೆ ಅಂತಾರೆ. ಎಲ್ಲ ಮುಂದುವರೆದಿರ್ಬೋದು, ಆದರೆ ಶಿಕ್ಷಣ ಮಾತ್ರ ಯಾವಾಗ ಉಚಿತ ಆಗುತ್ತೆ. ಎಲ್ಲ ಶಾಲೆಯಲ್ಲಿ ಯಾವಾಗ ಎಲ್ಲರಿಗೂ ಸರಿಸಮಾನವಾಗಿ ಮೊದಲು ಮೂವತ್ತೈದು ವರ್ಷದ ಮುಂಚೆ ಹೇಗೆ ಶಿಕ್ಷಣ ನಡೀತಾ ಇತ್ತು, ಎಲ್ಲ ಶಾಲೆಯ ಶಿಕ್ಷಕರು ಮಕ್ಕಳನ್ನು ಹೇಗೆ ಪ್ರೀತಿಸ್ತಾ ಇದ್ರು, ಆ ರೀತಿ ನಡೆದಾಗಲೇ ನಿಜವಾಗಿಯೂ ಭಾರತ ಮುಂದುವರೆದಿದೆ ಅಂತ ಹೇಳ್ಬೋದು. ಇಲ್ಲ ಅಂದರೆ ಬರೀ ಬಾಯಲ್ಲಿ ಮುಂದುವರೆದಿರ್ತಾರೆ ಅಷ್ಟೇ. ಹಾಗೇನೆ ಮುಂದುವರೆದವ್ರು ಮಾತ್ರ ಮುಂದುವರೆದಿದ್ದಾರೆ ಅಂದರೆ ಸಾಹುಕಾರ ಮಾತ್ರ ಸಾಹುಕಾರ ಆಗ್ತಾ ಇದ್ದಾರೆ, ಬಡವರು ಬಡವರಾಗೇ ಇದ್ದಾರೆ. ಈ ಸಮಸ್ಯೆ ಬಗೆಹರಿಬೇಕು ಅಂದರೆ ಎಲ್ಲರೂ ಖಾಸಗಿ ಶಾಲೆಯನ್ನು ಸರ್ಕಾರದವರು ಮುಚ್ಚಿಸಿ ಎಲ್ಲ ಶಾಲೆಗಳನ್ನು ಸರ್ಕಾರಿ ಶಾಲೆಗಳನ್ನಾಗಿ ಮಾಡಿ ಉಚಿತ ಶಿಕ್ಷಣವನ್ನು ಕೊಡಬೇಕು ಎನ್ನುವುದು ನನ್ನ ಮನದಾಳದ ಮಾತು. ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.